ಈ ದಿನ ನಾವಿಲ್ಲಿ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದ ಉದ್ದೇಶ ಏನಂದ್ರೆ, ಆಮ್ ಆದ್ಮಿ ಪಕ್ಷ ಮಂಡ್ಯ ಜಿಲ್ಲಾ ಯುವ ಘಟಕದ ವತಿಯಿಂದ ತಾಲೂಕಲ್ಲಿ ನೂತನವಾಗಿ ಪದಾಧಿಕಾರಿಯಾಗಿ ಸಿದ್ದಿಕ್ ಪಾಷರವರನ್ನು ನಮ್ಮ ಜಿಲ್ಲಾ ಯುವ ಘಟಕ ಆಯ್ಕೆ ಮಾಡಿದ್ದು, ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ಮುಖ್ಯಮಂತ್ರಿ ಚಂದ್ರು ಸರ್ ಅವರು, ಆಮೇಲೆ ಯುವ ಘಟಕ ಅಧ್ಯಕ್ಷರಾದ ಶ್ರೀಯುತ ಲೋಹಿತ್ ಸರ್ ಅವರು, ಹೈಕೋರ್ಟ್ ವಕೀಲರು ಹಾಗೂ ಸುಪ್ರೀಂ ಕೋರ್ಟ್ ವಕೀಲರಾದ ಲೋಹಿತ್ ಸರ್ ಅವರ ನೇತೃತ್ವದಲ್ಲಿ ಸಿದ್ದಿಕ್ ಪಾಷರ್ ಅವರಿಗೆ ತಾಲೂಕು ಯುವ ಘಟಕದ ಅಧ್ಯಕ್ಷನಾಗಿ ನಾವು ಮಾಡಲು ಜವಾಬ್ದಾರಿಯುತ ಸ್ಥಾನ ಕೊಡಲು ಮುಂದಾಗಿರತಕ್ಕಂಥದ್ದು. ಆದ್ದರಿಂದ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇನ್ನು ಮುಂದಿನ ಚರ್ಚೆ ನಮ್ಮ ಸಿದ್ದಯ್ಯ ಸರ್ ಅವರು ನೆರವೇರಿಸಿಕೊಡ್ತಾರೆ ಅಂತ ಹೇಳಿ.
ಉದ್ದೇಶಿಸಿ ನಾನು ಮಾತಾಡೋದೇನೆಂದರೆ, ಈ ಮಂಡ್ಯ ಜಿಲ್ಲೆಯಲ್ಲಿ ಸಂಘದ ಚಟುವಟಿಕೆ ಸ್ವಲ್ಪ ಸ್ಥಗಿತಗೊಂಡಿರುವುದರಿಂದ ಮಳವಳ್ಳಿ ತಾಲೂಕಿನಲ್ಲಿ ಸ್ವಲ್ಪ ಚುರುಕುಗೊಂಡಿದೆ. ಅದರಿಂದ ಯಾರು ಈ ವಾಸಿಮಿಂದ ಸ್ವಲ್ಪ ಚುರುಕೊಂಡು ಒಬ್ಬರೇ ಓಡಾಡ್ತಿದ್ದಾರೆ. ಈಗ ಅವ್ರಿಗೆ ಕೈ ಜೋಡಿಸೋಕೆ ಶ್ರೀ ಸಿದ್ದಿಕ್ ಪಾಷ ಅವರು ಬಂದಿದ್ದಾರೆ. ಮಳವಳ್ಳಿ ತಾಲೂಕಿನಲ್ಲಿ 186ರಿಂದ 200 ಹಳ್ಳಿಗಳಲ್ಲಿದೆ, 4 ಹೋಬಳಿಗಳಿದೆ. ಕಿರ್ಗಾವಲು, ಅಲ್ಗೂರು, ಬಿಜಿಪುರ ಮತ್ತು ಕಸ್ಬಾ. ಈ 4 ಹೋಬಳಿಗಳ ಅಧಿಕಾರ ಸಂಘಟನೆ ಮಾಡೋದು ಸಿದ್ದಿಕ್ ಅವ್ರಿಗೆ ಸೇರುತ್ತೆ. ಇದನ್ನ ಆಮ್ ಆದ್ಮಿ ಪಾರ್ಟಿದ ಇವ್ರನ್ನ ಪ್ರಣಾಳಿಕೆ ಏನಿದೆ ಅದನ್ನ ತಿಳ್ಕೊಂಡು ಆ ರೀತಿನಲ್ಲಿ ಆಮ್ ಆದ್ಮಿ ಪಾರ್ಟಿ ಭಾರತದಲ್ಲಿ ಹುಟ್ಟಿದವರು ಎಲ್ಲರೂ ಪ್ರತಿಯೊಬ್ಬರು ಒಂದೇ ಜಾತಿ, ಒಂದೇ ರಾಷ್ಟ್ರೀಯತೆ ಅನ್ನೋದು ಆಮ್ ಆದ್ಮಿ ಪಾರ್ಟಿಯ ಉದ್ದೇಶ ಒಂದೇ. ಭಾರತದಲ್ಲಿ ಯಾವ ಜನಿಸಿರ್ತಾನೋ ನಾವೆಲ್ಲ ಭಾರತೀಯರೇ, ನಾವೆಲ್ಲ ಒಂದೇ ಜಾತಿ, ನಾವೆಲ್ಲ ಒಂದೇ ಧರ್ಮಕ್ಕೆ ಸೇರಿದವರು ಅಂತ ಹೇಳಿ ಇದನ್ನ ಪಾಲಿಸಿ, ಇದನ್ನ ತಿಳಿಸಿ.